Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು kset 2024 ಈ ಒಂದು ಪರೀಕ್ಷೆಯನ್ನು ನೀವು ನವೆಂಬರ್ 2024ನಲ್ಲಿ ಬರೆದಿದ್ದೀರಾ. ಸೊ ಇವಾಗಲೇ ಪ್ರೊವಿಷನಲ್ ಕೀ ಆನ್ಸರನ್ನು ಬಿಟ್ಟಿದ್ದಾರೆ, ಫೈನಲ್ ಆನ್ಸರ್ ಕೀಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇವಾಗ ಎಲ್ಲರೂ ಕೂಡ ಈ ಒಂದು ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದೀರಾ. ಸೊ ಎಷ್ಟು ಕಟ್ ಆಫ್ ನಿಲ್ಬಹುದು ಅಂತ ಎಲ್ಲರೂ ಕೂಡ ಯೋಚನೆಯನ್ನು ಮಾಡ್ತಾ ಇದ್ದೀರಾ. ಸೊ ಈ ಒಂದು ವಿಡಿಯೋದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, Expected Cut Off ಮಾರ್ಕ್ಸನ್ನು ನೋಡ್ತಾ ಇದ್ದೀವಿ. ಅಂದರೆ ಕಳೆದ 3 ವರ್ಷಗಳಲ್ಲಿ ನಿಂತ ಒಂದು ಕಟ್ ಆಫ್ನ ಆಧಾರದ ಮೇಲೆ ಈ ಒಂದು ಕಟ್ ಆಫ್ ಎಷ್ಟು ನಿಲ್ಲಬಹುದು ಅಂತ ನಾವು ಊಹೆಯನ್ನು ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿಯಲ್ಲಿ ವಿಡಿಯೋಗೆ ಹೋಗುವ ಮೊದಲು ನೀವೇನಾದರೂ kset 2025 ಅಥವಾ UGC NET paper 1ಗಾಗಿ ಪ್ರಿಪೇರ್ನ ಮಾಡ್ತಾ ಇದ್ದರೆ, ಸೊ ಇದರ ಸಲುವಾಗಿ ನಾವು Global Online Kannada ವತಿಯಿಂದ ನಿಮಗೆ teaching and research aptitude paper 1 ಪ್ರಿಪ್ರೇಷನ್ಗಾಗಿ complete ಕೋರ್ಸನ್ನು ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಇವಾಗಲೇ ಜಾಯಿನ್ ಆಗಿದ್ದೆ ಅದರಲ್ಲಿ ನಿಮಗೆ ಪ್ರಿಪ್ರೇಷನ್ ಮಾಡಲು ಸುಮಾರು 1 ವರ್ಷದ ಕಾಲಾವಕಾಶ ಸಿಗ್ತಾ ಇದೆ. ಸೊ ಹೀಗಾಗಿ ನೀವು ಕಂಪ್ಲೀಟ್ ಮಟೀರಿಯಲನ್ನು ಫಾಲೋ ಅಪ್ ಮಾಡ್ಬೋದು. ಸೊ ಕಂಪ್ಲೀಟ್ ಮಟೀರಿಯಲ್ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು MCQಗಳನ್ನ ಬಿಡಿಸ್ಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗ್ತಾ ಇದೆ. ಇದರಿಂದ ಪೇಪರ್ 1ನಲ್ಲಿ ನೀವು 75ಕ್ಕಿಂತ ಹೆಚ್ಚಿನ ಅಂಕಗಳನ್ನ ಗಳಿಸೇ ಗಳಿಸ್ತೀರಾ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ತುಂಬ ಕಡಿಮೆ ಅಂಕಗಳನ್ನ KSETನಲ್ಲಿ ಗಳಿಸಿದ್ದೀರಾ ಅಥವಾ ಕ್ಲಿಯರ್ ಆಗೋ ಚಾನ್ಸಸ್ ಕಡಿಮೆ ಇದೆ, ಸೊ ಅಂಥ ವಿದ್ಯಾರ್ಥಿಗಳು ಈ UGC ನೆಟ್ಗೆ ಪ್ರಿಪೇರ್ ಮಾಡ್ಬೋದು ಅಥವಾ ನೆಕ್ಸ್ಟ್ ಬರುವ kset 2025ಗೆ ಪ್ರಿಪ್ರೇಷನನ್ನು ಮಾಡ್ಬೋದು. ಸೊ ಅದಕ್ಕಾಗಿ ಈ ಒಂದು ಕೋರ್ಸ್ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಸೊ ಈ ಒಂದು ಕೋರ್ಸ್ನಲ್ಲಿ ನಾವು ನಿಮ್ಗೆ ಏನು ಮಾಡ್ತಾ ಇದ್ದೀವಿ, ಕಂಪ್ಲೀಟ್ 10 ಯೂನಿಟ್ಗಳ ಮೇಲೆ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜ್ನಲ್ಲಿ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಇದ್ರ ಜೊತೆಗೆ ಕನ್ನಡ ಮತ್ತು ಎರಡೂ ಲ್ಯಾಂಗ್ವೇಜ್ನಲ್ಲಿ MCQs ಲೆಕ್ಚರ್ಸ್ಗಳನ್ನು ಕೂಡ ಕೊಡ್ತಾ ಇದ್ದೀವಿ. ಜೊತೆಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ. ಸೊ ಯಾವ ರೀತಿ KSET examination ನಡೆಸಲಾಗುತ್ತೆ, ಸೊ ಅದೇ ರೀತಿ ನಿಮಗೆ 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೊ ನೀವು 50 ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಆಗಿ ಈ ಎಲ್ಲ ಥಿಯರಿ MCQ ಲೆಕ್ಚರ್ಸ್ಗಳನ್ನು ಫಾಲೋ ಅಪ್ ಮಾಡಿದ್ದೆ ಅದರಲ್ಲಿ ಪೇಪರ್ 1ನ ಮೇಲೆ ನಿಮಗೆ ಹಿಡಿತ ಸಾಧ್ಯ ಆಗ್ತಾ ಇದೆ. ಸೊ ಇದ್ರ ಜೊತೆಗೆ ಕಾಂಪ್ರಿಹೆನ್ಸಿವ್ ನೋಟ್ಸನ್ನು ಕೂಡ ನಿಮಗೆ ನೀಡ್ತಾ ಇದ್ದೀವಿ. ಜೊತೆಗೆ 5000+ MCQs PDF ಅನ್ನು ಕೊಡ್ತಾ ಇದ್ದೀವಿ. ಸೊ ನೀವು ಇಲ್ಲಿ ಥಿಯರಿ ಲೆಕ್ಚರ್ಸನ್ನು ಫಾಲೋ ಮಾಡಿ ಇವೆಲ್ಲ MCQಗಳನ್ನು ಸಾಲ್ವ್ ಮಾಡ್ಕೊಂಡಿದ್ದೆ ಆದಲ್ಲಿ ಪೇಪರ್ 1ಗೆ ಬೇಕಾದ ಕಂಪ್ಲೀಟ್ ಪ್ರಿಪ್ರೇಷನ್ ನಿಮಗೆ ಇಲ್ಲಿ ಸಾಧ್ಯ ಆಗ್ತಾ ಇದೆ. ಸೊ ಈ ಒಂದು ಕಂಪ್ಲೀಟ್ ಕೋರ್ಸ್ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ಫೀಸ್ ಬಂದುಬಿಟ್ಟು 3000 ರುಪೀಸ್ ಇರುತ್ತೆ. ಆದರೆ ಇವಾಗ ನಾವು ಸ್ಪೆಷಲ್ ಪ್ರೈಸ್ನಲ್ಲಿ ಕೇವಲ 2100ನಲ್ಲಿ ಈ ಒಂದು ಕೋರ್ಸನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಈ ಒಂದು ಕೋರ್ಸನ್ನು ನೀವು ಜಾಯಿನ್ ಆಗಬೇಕಂದ್ರೆ ಈ ಒಂದು ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ನೇರವಾಗಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ ID ಮೂಲಕ ರಿಜಿಸ್ಟರ್ ಮಾಡಿಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ KSET paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಕೆಲವು free content ಕೂಡ ಇದೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ನಂತರ ಈ ಆ್ಯಪ್ನಿಂದ ನೀವು ಜಾಯಿನ್ ಕೂಡ ಆಗ್ಬೋದು. ಸೊ ಜೊತೆಗೆ KSET ಮತ್ತು UGC NET paper 2 ರಿವಿಷನ್ಗಾಗಿ ನೋಟ್ಸ್ ಮತ್ತು MCQ ಸೆಟ್ಟನ್ನು ನಿಮಗೆ ನೀಡ್ತಾ ಇದ್ದೀವಿ. ತುಂಬಾ ಕಡಿಮೆ ಬೆಲೆಯಲ್ಲಿ ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯಿನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಜಾಯಿನ್ ಆಗ್ಬೋದು. ಸೊ ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ನಾವು ಕರ್ನಾಟಕ KEAದವರು ನಡೆಸಿಕೊಟ್ಟಿರುವಂಥ Karnataka State Eligibility Test 2024 Kannada ವಿಷಯಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ಅನಲೈಸ್ ಮಾಡ್ತಾ ಇದ್ದೀವಿ. ಸೊ ಇದನ್ನು ಅನಲೈಸ್ ಮಾಡಲು ನಾವು ಕಳೆದ 3 ವರ್ಷದ ಕಟ್ ಆಫ್ ಮಾರ್ಕ್ಸ್ಗಳನ್ನು ತೆಗೆದುಕೊಂಡಿದ್ದೀವಿ, 4 ವರ್ಷದ ಕಟ್ ಆಫ್ ಮಾರ್ಕ್ಸ್ಗಳನ್ನು ನೋಡ್ತಾ ಇದ್ದೀವಿ. ಸೊ ಈ ಒಂದು ಕನ್ನಡ ಸಬ್ಜೆಕ್ಟ್ನಲ್ಲಿ ಜನರಲ್ ಮೆರಿಟ್ ಕ್ಯಾಟಗರಿನಲ್ಲಿ 2018ನಲ್ಲಿ, ಡಿಸೆಂಬರ್ 2018ನಲ್ಲಿ ನಡೆದ ಎಕ್ಸಾಮಿನೇಷನ್ನಲ್ಲಿ 142 ಕಟ್ ಆಫ್ ಇತ್ತು. ಅದೇ ಸೆಪ್ಟೆಂಬರ್ 2020ನಲ್ಲಿ 150, ಅಂದರೆ 8 ಅಂಕಗಳ ಒಂದು ಅಂತರವನ್ನು ಕಂಡ್ವಿ. ಸೊ ಅದೇ ರೀತಿ ಜುಲೈ 2021ನಲ್ಲಿ 4 ಅಂಕಗಳು ಕಡಿಮೆ ಆಯಿತು, ಅಂದರೆ 146. ನಂತರ 2023ನಲ್ಲಿ ಮತ್ತೆ 172, ತುಂಬ ಅಂತರವನ್ನು ನಾವಿಲ್ಲಿ ಕಾಣಿದ್ವಿ. ಸೊ ನಿಮ್ಗೆ ನೆನಪಿರಬೇಕು, 2023 ಮತ್ತು 24ನಿಂದ KEAದವರು ಎಕ್ಸಾಮಿನೇಷನ್ ನಡೆಸಿಕೊಟ್ಟಿದ್ದಾರೆ. 2023ಯಿಂದ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಈ ಒಂದು ಎಕ್ಸಾಮಿನೇಷನ್ ನಡೆಸ್ತಾ ಇದ್ದಾರೆ. ಮೊದಲು ಮೈಸೂರು ಯೂನಿವರ್ಸಿಟಿಯವರು ನಡೆಸ್ತಾ ಇದ್ರು. ಸೊ ಅದು ಅಷ್ಟೊಂದು ಎಫೆಕ್ಟ್ ಆಗಲ್ಲ. ಸೊ ಇದು ಈ ಒಂದು ಕಟ್ ಆಫ್ ಏನಿದೆ ಪೇಪರ್ 1 ಮತ್ತು ಪೇಪರ್ 2 ನ ಒಂದು ಡಿಫಿಕಲ್ಟಿ ಲೆವೆಲ್ ಮೇಲೆ ಡಿಪೆಂಡ್ ಆಗ್ತಾ ಇದೆ. ಸೊ ಅದರ ಜೊತೆಗೆ ಈ ಬಾರಿ ಪೇಪರ್ನಲ್ಲಿ 6 ಅಂಕಗಳನ್ನ ಗ್ರೇಸ್ ಆಗಿ ಕೂಡ ಕೊಡ್ತಾ ಇದ್ದಾರೆ. ಸೊ ಬಟ್ ನೆನಪಿರಬೇಕು, ಎಲ್ಲ 6 ಗ್ರೇಸ್ ಅಂಕಗಳು ಎಲ್ರಿಗೂ ಕೂಡ ಸಿಗ್ತಾ ಇದ್ದಾವೆ. ಅಂದರೆ ಯಾರೆಲ್ಲ ವಿದ್ಯಾರ್ಥಿಗಳು ಆ ಗ್ರೇಸ್ ಅಂಕ ನೀಡಿದ ಪ್ರಶ್ನೆಗಳಿಗೆ ಮಾರ್ಕ್ ಮಾಡಿದ್ದಾರೆ ಆನ್ಸರನ್ನು, ಅವರೆಲ್ಲರಿಗೂ ಕೂಡ ಈ 6 ಅಂಕಗಳು ಸಿಕ್ಕೇ ಸಿಗ್ತವೆ. ಸೊ ಹಾಗಾದರೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಅನ್ನು ನೋಡಿದಾಗ, ಸೊ ನಾವು ಇಲ್ಲಿ 178ನಿಂದ 184 ಅನ್ನಂತ ತೆಗೆದುಕೊಂಡಿದ್ದೀವಿ. ಸೊ ನಿಮ್ಮ ಸ್ಕೋರ್ 178 ಅಬೋವ್ ಇದ್ದರೆ ನಮ್ಮ ಪ್ರಕಾರ ನೀವು ಕ್ಲಿಯರ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ SCನಿಂದ ನೋಡಿದ್ರೆ 2018ನಲ್ಲಿ 130, 2020ನಲ್ಲಿ 138, 2021ನಲ್ಲಿ 134, ಸೊ 2023ನಲ್ಲಿ 156. ಸೊ ಇವಾಗ 162ನಿಂದ 166ವರೆಗೆ ನಿಲ್ಲಬಹುದು ಅಂತ ಊಹೆ ಮಾಡಿದ್ದೀವಿ. ನೆಕ್ಸ್ಟ್ ಬಂದ್ಬಿಟ್ಟು ST ಕ್ಯಾಟಗರಿನಲ್ಲಿ 2018ನಲ್ಲಿ 134 ಇತ್ತು, 2020ನಲ್ಲಿ 142, 2021ನಲ್ಲಿ 138 ಮತ್ತು 2023ನಲ್ಲಿ 156 ಆಗಿದೆ. ನೆಕ್ಸ್ಟ್ ಈ ಒಂದು ಇವಾಗ ST ಕ್ಯಾಟಗರಿಯಿಂದ 162ನಿಂದ 166ವರೆಗೆ ಈ ಒಂದು ಕಟ್ ಆಫ್ ನಿಲ್ಬಹುದು. ನೆಕ್ಸ್ಟ್ ಕ್ಯಾಟಗರಿ 1 ನೋಡಿದರೆ 2018ನಲ್ಲಿ 134, 2020ನಲ್ಲಿ 142, 2021ನಲ್ಲಿ ಮತ್ತೆ 138, 2023ನಲ್ಲಿ 162. So ಇವಾಗ 2024ನಲ್ಲಿ expected cut off for category 1 is 168 to 172. So category 2Aನಲ್ಲಿ 2018 132, 2020 140, 2021 134, 2023 158. ಇವಾಗ ಎಕ್ಸ್ಪೆಕ್ಟೆಡ್ ಕಟ್ ಆಫ್ 164ನಿಂದ 168. ಸೊ 2B ತಗೊಂಡು ಕ್ಯಾಟಗರಿ 2B ತೆಗೆದುಕೊಂಡ್ರೆ 2018ನಲ್ಲಿ 130, 2020ನಲ್ಲಿ 138, 2021ನಲ್ಲಿ 132, 2023 154. So ಇವಾಗ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಬಂದುಬಿಟ್ಟು 158ನಿಂದ 162. ಕ್ಯಾಟಗರಿ 3Aನಲ್ಲಿ 2018 136, 2020 144, 2021 140, 2023 166. So ಇವಾಗ 2024 expected cut off is 170 to 174. So category 3B 2018 138, 2020 146, 2021 140, 2023 166. So ಇವಾಗ ಎಕ್ಸ್ಪೆಕ್ಟೆಡ್ ಕಟ್ ಆಫ್ 170ನಿಂದ 174ವರೆಗೆ ನಿಲ್ಬೋದು. ಸೊ ನೀವು ಈ ಒಂದು ಎಕ್ಸಾಮಿನೇಷನ್ ಕಟ್ ಆಫನ್ನು ನೋಡ್ತಾ ಬಂದರೆ 2018, 2021, ಸೊ ಈ 3 ವರ್ಷದ ಎಕ್ಸಾಮಿನೇಷನ್ಗಳನ್ನು ಮೈಸೂರು ಯೂನಿವರ್ಸಿಟಿದವ್ರು ನಡೆಸಿದ್ರು. ಸೊ ಯಾವಾಗ KEA ಇಂದ ನಡೆಯಲು ಆರಂಭವಾಯಿತು, ಸ್ವಲ್ಪ ಕಟ್ ಆಫ್ ಹೈ ಹೋಗಿದೆ ಅಂತ ನಾವಿಲ್ಲಿ ಅನಲೈಸ್ ಮಾಡ್ಬೋದು. ಸೊ ಅದೇ ರೀತಿ ಈ ಸಾರಿ ಪೇಪರ್ 1 ಸ್ವಲ್ಪ ಡಿಫಿಕಲ್ಟಿ, ಲೆವೆಲ್ ಆಫ್ ಡಿಫಿಕಲ್ಟಿ ಜಾಸ್ತಿನೇ ಇತ್ತು, ಆದರೆ 6 ಅಂಕಗಳು ಗ್ರೇಸ್ ಆಗಿ ಬಂದಿದ್ದಾವೆ. ಸೊ ಹೀಗಾಗಿ ಮತ್ತೆ ಕಟ್ ಆಫ್ ಸ್ವಲ್ಪ ಜಾಸ್ತಿ ಹೋಗ್ಬೋದು ಅಂತಲೂ ಕೂಡ ನಾವು ಊಹೆಯನ್ನು ಮಾಡ್ಬೋದು. ಸೊ ಅದೇ ರೀತಿ ಇದೊಂದು ಕನ್ನಡ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಮಾರ್ಕ್ಸ್ಗಳಾಗಿವೆ. ಅದೇ ರೀತಿ ಹಿಂದಿನ ವಿಡಿಯೋದಲ್ಲಿ ನಾವು ಕಾಮರ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಕಟ್ ಆಫ್ ಮಾರ್ಕ್ಸನ್ನು ನಿಮಗೆ ನೀಡಿದ್ದೀವಿ. ಅದೇ ರೀತಿ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಈ ಕಟ್ ಆಫ್ ಮಾರ್ಕ್ಸ್ಗಳನ್ನು ನೀಡುವ ಪ್ರಯತ್ನವನ್ನು ನಾವು ಮಾಡ್ತೀವಿ. ಅದೇ ರೀತಿ ನೀವೇನಾದರೂ kset 2025ಗೆ ಪ್ರಿಪ್ರೇಷನನ್ನು ಮಾಡ್ತಾ ಇದ್ದರೆ paper 1 teaching and research aptitude preparation ಸಲುವಾಗಿ Global Online Kannada ವತಿಯಿಂದ ನಾವು ನಿಮಗೆ ಕಂಪ್ಲೀಟ್ ಕೋರ್ಸನ್ನು ನೀಡ್ತಾ ಇದ್ದೀವಿ. ಇದರಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ಕೊಡ್ತಾ ಇದ್ದೀವಿ, MCQs ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, 5000+ MCQs PDF ಅನ್ನು ಕೊಡ್ತಾ ಇದ್ದೀವಿ. ಜೊತೆಗೆ ಈ ಒಂದು ಕೋರ್ಸ್ ಏನಿದೆ ನಿಮಗೆ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ನಿಮಗೆ ಸಿಗ್ತಾ ಇದೆ. ಸೊ ಈ ಒಂದು ಕೋರ್ಸ್ನ ಫೀಸ್ 3000 ರುಪೀಸ್ ಇರುತ್ತೆ. ಸೊ ನೀವು 2100ನಲ್ಲಿ ನೀವು ಜಾಯ್ನ್ ಆಗ್ಬೋದು. ಸೊ ಈ ಒಂದು ಕೋರ್ಸ್ಗೆ ನೀವು ಸೇರಿಕೊಳ್ಳಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ನೀವು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಅಥವಾ ಈ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ನೀವು ಜಾಯ್ನ್ ಆಗ್ಬೋದು.
ಅದೇ ರೀತಿ KSET ಅಥವಾ UGC NET paper 2ಗಾಗಿ notes ಮತ್ತು MCQ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ ಎಲ್ಲ ಸಬ್ಜೆಕ್ಟ್ಗಳಲ್ಲಿ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡ್ಬೋದು ಅಥವಾ ಈ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ಜಾಯ್ನ್ ಆಗ್ಬೋದು. ಸೊ ಅದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಾವು ಡೈಲಿ ಮಾಡೋ ವಿಡಿಯೋಗಳ ಒಂದು ಅಪ್ಡೇಟ್ಗಳಿಗಾಗಿ ನೀವು ಈ ಒಂದು Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯಿನ್ ಆಗ್ಬೋದು. Yes, I wish all the best to all. Thank you.